ನೋಡ್ರಿ, ನಮ್ಮಪ್ಪ ಅಂತರೂ ರಿಯಲ್ ಎಸ್ಟೇಟ್ ಓನರ್ ಅಲ್ಲ, ಅವ ಗೌರ್ಮೆಂಟ್ ಸರ್ವೆಂಟ್ ಅಲ್ಲ, ಅವ ದೊಡ್ಡ ರಾಜಕಾರಣಿನೂ ಅಲ್ಲ.
ಹೌದು. ಹಾ.
ಬೆಳ್ಳುಳ್ಳಿ ತೊಗೊಳಕ್ ಹೋದ್ರೆ 100 ರೂಪಾಯಿ, ಉಳ್ಳಾಗಡ್ಡೆ ತೊಗೊಳಕ್ ಹೋದ್ರೆ 80 ರೂಪಾಯಿ, ಏನ್ ತೊಗೊಳಕ್ ಹೋದ್ರು 100, 200, ದೋನ್ಶೆ, 100. ಮನುಷ್ಯ, ಗಂಡ ಮನುಷ್ಯ ಪೊಲೀಸರು ಬಂದ್ರು ಹೆದರೋದಿಲ್ಲ, ಯಾರು ಗುಂಡಾ ಬಂದ್ರು ಹೆದರೋದಿಲ್ಲ, ಯಾರಿಗೂ ಹೆದರೋದಿಲ್ಲ.
ಹಾ ರೀ. ಹಾ ರೀ. ಹಾ ರೀ.
ಅದೇ ಅವ್ರ ಹೆಂಡತಿಗೆ ಹೆದರತಾನ ಗಂಡ ಮನುಷ್ಯ.
ಹಾ, ಹೆದರ್ತಾರ.
ನಮ್ಮ ಅಪ್ಪಂದ್ರ ಅದೇ ಪರಿಸ್ಥಿತಿ.
ಹಾ, ಮತ್ತ
ಯಾಕೆ ರುಂಡ ಕೂಡ್ಸ್ಲಿಲ್ದ ಮನೆಗ್ ಕರ್ಕೊಳಂಗಿಲ್ಲ, ಉಳ್ಳಾಕ ಕೂಳ್ ಕೊಡೋದಿಲ್ಲ, ಅದೇ ಪರಿಸ್ಥಿತಿ.
ಹಾ. ಹಾ. ಹಾ.
ಎಲ್ಲಿ ಯಾ ನನ್ನ ಮಗ ಯಾವ ದಿಕ್ಕಿನಿಂದ ಕಲ್ಲು ಒಗಿತಾನೋ ಗೊತ್ತಾಗೋದಿಲ್ಲ.
ಹಾ.
ಮೊದಲೇ ಸೆಕೆಂಡ್ ಹ್ಯಾಂಡ್ ತಿಳಿಯೋದು. ಕೆಂಪನಾಗಲ್ಲದ ಪೋರಿ ನೀ ನೋಡಬ್ಯಾಡ ನನ್ನ ಮಾರಿ, ಬಾಗಲಕೋಟ ಬಸ್ ಸ್ಟ್ಯಾಂಡ್ ದಾಗ
ಹಾ ರೀ. ಹಾ ರೀ. ಹಾ ರೀ.
ಏನಮ್ಮದ ಹಾಡ,
ಏನ್ ಕೆಳಗಡೆ ಬೇಡಿ.
ನಿಂತಾಳ ಕಡಿ ಬಿಡಿಕಿ, ಬಾಗಲಕೋಟ ಬಸ್ ಸ್ಟ್ಯಾಂಡ್ ದಳಗ ನಿಂತಾಳ ಕಡಿ ಬಿಡಿಕಿ.
ಹಾ. ಹಲೋ, ಹಾಯ್, ನಮಸ್ಕಾರ. ನಾನ್ ನಿಮ್ಮ ವಿಕೆಕನ್ ಪೂಜಾ ಸಿಂಗರ್ ಮಾತಾಡತ್ತೀನಿ. ವಿಷಯ ಏನಪ್ಪಾ ಅಂತಂದ್ರ, ಸಿಂದಗಿ ಬಸವೇಶ್ವರ ಸರ್ಕಲ್ ಅಲ್ಲಿ ಗಣಪತಿ ಕುಂಡ್ರಸ್ಯಾರ. ನಾನಿವತ್ತ ಗಣಪತಿ ಎಂಟ್ರಿ ಮಾಡಾಕ್ ಬಂದಿನಿ. ಮತ್ತ ಎಲ್ರು ಮನುಷ್ಯರ ಕಷ್ಟ ಸುಖ ಕೇಳ್ಕೊತಾರ, ಗಣಪತಿ ಕಷ್ಟ ಸುಖನ ಒಂದ್ಸತ ಕೇಳ್ಕೊಂಡ ಬನ್ನಿ, ಒಳಗಡೆ ಹೋಗೋಣ. ಇಲ್ಲಿ ಗಣೇಶ್ ಅವ್ರ ಅದಾರ, ಬಟ್ ಗಣೇಶ್ ಅವ್ರಿಗೆ ಕರ್ದು ಇಂಟರ್ವ್ಯೂ ಮಾಡೋಣ, ಹೆಂಗಿದೆ ಅವ್ರದ್ದು ಅಂತ ಕೇಳೋಣ. ಬನ್ನಿ ಗಣೇಶ್ ಅವರೇ, ಕಟ್ ಮಾಡೋಣ.
ಹೇಳಮ್ಮ, ನನ್ನ ಯಾಕೆ ಕರ್ದೆ?
ಮತ್ತೆ ನಿಮ್ಗೆ ಗಣೇಶ, ನಿಮ್ಗೆ ಭೂಲೋಕಕ್ಕೆ ತಂದು 3 ದಿವಸ ಆಯ್ತು, ಹೆಂಗ್ ಅನಿಸ್ತಾ ಇದೆ ನಿಮ್ ಮನ್ಸಿಗೆ? ಯಾವ ತರ ಖುಷಿ ಆಗ್ತಾ ಇದೆ ಏನು ಅಂತ ಒಂದ್ ಸ್ವಲ್ಪ ಹೇಳಿದ್ರೆ ನಮಗೂ ಒಂದ್ ಸ್ವಲ್ಪ ಕೇಳಕ್ಕೆ ಅಭಿಪ್ರಾಯ ಇದೆ.
ನೋಡಮ್ಮ, ಇದು ಚೆನ್ನಾಗಿ ಅನಿಸ್ಲತೈತಿ. ಇವರೆಲ್ಲ ನೀವು ನೋಡ್ರಿ, ಲೈಟ್ಸ್ ಹಾಕಿದಾರ, ಪೆಂಡಲ್ ಹಾಕಿದಾರ, ಇಲ್ಲಿ ಅಕ್ಕಿ ಹಾಕಿ ಅಕ್ಕಿ ಇಟ್ಟಿದಾರ, ಏನೋ ಜನರಿಗೆಲ್ಲ ಅನ್ನ ಸಂತರ್ಪಣೆ ಮಾಡಿ ಅಂತ ಹೇಳಿ. ನಾನು ಕರ್ಸಿ ಇವರೆಲ್ಲ ಹಬ್ಬ ಸೆಲೆಬ್ರೇಟ್ ಮಾಡತ್ತಾರ, ಆದ್ರೆ ಬಾಳ ಖುಷಿ ಆಗ್ಲತೈತಿ. ದಿನ ಹಬ್ಬ ಮಾಡ್ಲಿ, ಹಬ್ಬ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿ. ಮತ್ತ ಹಬ್ಬ ಮಾಡಿದ್ರೆ ಎಲ್ಲರೂ ಒಗ್ಗಟ್ಟಾಗ್ತೀವಿ. ಹಬ್ಬ ಮಾಡಿದ್ರೇನೆ ಎಲ್ಲರೂ ಸಹೋದರತ್ವ, ಬಂಧು ಬಾಂಧತ್ವ, ಸಾಂಸ್ಕೃತಿಕ ಚಟುವಟಿಕೆಗಳು ಹಿಂಗೆಲ್ಲ ಬೆಳಿತಾವ. ನೋಡ್ರಿ, ಎಷ್ಟು ಜನ ಬರ್ತಾ ಇದಾರ, ನನ್ನ ನೋಡ್ತಾ ಇದಾರ, ಸೆಲೆಬ್ರೇಟ್ ಮಾಡ್ತಾ ಇದಾರ, ಖುಷಿ ಆಗುತ್ತ. ಅದೆಷ್ಟು ಖುಷಿ ಆಗುತ್ತೋ ಅಷ್ಟೇ ನಾನು ಒಳಗುನು ಒಂದ್ ಸ್ವಲ್ಪ ನೋವು ಅದಮ್ಮ.
ಕಾರಣ ನೋವು ಅಂತ ಹೇಳ್ತಾ ಇದ್ರ, ಕಾರಣ ಯಾಕೆ, ಕಾರಣ ಹೇಳಿ ಅಲ್ಲ.
ನೋವಮ್ಮ, ಹಬ್ಬ ಇದು. ನೋವಂದ್ರೆ ನನ್ನ ಒಂದು ಏನ್ ಹೇಳ್ಬೇಕಂತಂದ್ರೆ, ಈಗ ನೀವೆಲ್ಲ ನೋಡ್ತಿರ್ಬೋದು, ಜನ ಎಲ್ಲ ಬರತ್ತಾರ, ಫೋಟೋಸ್ ತೆಗಿತಿದಾರ, ಇದೆಲ್ಲ ಮಾಡ್ತಿದಾರ. ಆದ್ರೆ ದೇವ್ರ ಕಷ್ಟ ಸುಖ ಅಂತ ಇರುತ್ತಲ್ಲ, ನಮ್ದು ಒಂದು ಪರ್ಸನಲ್ ಲೈಫ್ ಐತಲ್ಲ.
ಓಕೆ ಸರ್, ನಿಮ್ದು ಕಷ್ಟ ಸುಖ ಅಂತಾನೆ ಕೇಳಕ್ ನಾನ್ ಬಂದಿದ್ದು. ಯಾಕಂದ್ರೆ ಜನರಿಗೆ ಎಲ್ರು ಇಂಟರ್ವ್ಯೂ ಮಾಡ್ತಾರೆ, ದೇವ್ರಿಗೆ ಏನ್ ಕಷ್ಟ ಸುಖ ಅಂತ ಕೇಳಕ್ ಬಂದಿನಿ. ಪ್ಲೀಸ್ ಇವತ್ತ ನಿಮ್ ಕಷ್ಟ ಸುಖನ ನನ್ ಜೊತೆ ಕೂತು ಬಗೆಹರಿಸ್ಕೋತೀರಾ?
ಮಾತಾಡ್ತೀನಮ್ಮ, ಮಾತಾಡ್ತೀನಿ. ನನ್ನ ಮನದಾಳದ ನೋವು ಏನಿದೆ, ನನ್ನ ಕಷ್ಟ ಏನಿದೆ, ಮತ್ತ ನನ್ನ ಒಂದು ಸಮಸ್ಯೆ ಏನಿದೆ ನಿಮ್ ಜೊತೆ ನಾನೆಲ್ಲ ಚರ್ಚೆ ಮಾಡ್ತಿದ್ದೀನಿ. ಈಗ ಪರ್ಸನಲ್ ಇರೋದ್ರಿಂದ ನಾವು ಹೊರಗಡೆ ಹೋಗಿ ಮಾಡೋಣ.
ಓಕೆ ಸರಿ ಗಣಪತಿ, ನೀವು ಎಲ್ಲಿ ಅಂತೀರಾ ಅಲ್ಲಿ ಹೋಗಿ ಮಾತಾಡೋಣ.
ಸರಿ
ಮತ್ತೆ ಗಣಪತಿ, ನಿಮ್ಮ ಅವ್ವ ನಿಮ್ ಪಪ್ಪ ಮಮ್ಮಿ ಬಗ್ಗೆ ಮತ್ತೆ ನಿಮ್ ಸಾಲಿ ಎಷ್ಟು ಮುಗಿಯದ ಒಂದ್ ಸ್ವಲ್ಪ ನಿಮ್ ಬಗ್ಗೆ ಏನಾದ್ರು ನಮ್ಗೆ ಹೇಳ್ರಲ್ಲ, ಅರ್ಥ ತಿಳ್ಕೊತೀವಿ.
ಮೇಡಮ್, ನಿಮ್ಮ ಹೆಸರು?
ಹಾ, ನನ್ನ ಹೆಸರು ಪೂಜಾ ಸಿಂಗರ್ ಅಂತ.
ನೋಡಮ್ಮ ಪೂಜೆ,
ಹಾ
ನನ್ನ ಹೆಸರು ಗಣಪತಿ, ನಮ್ಮ ಅವ್ವನ ಹೆಸರು ಪಾರ್ವತಿ, ನಮ್ಮ ಅಪ್ಪನ ಹೆಸರು ಈಶ್ವರ.
ಹಾ ಹಾ.
ಮತ್ತೇನ್ ಬೇಕು ನನ್ಗೆ?
ನೀವು ಎಷ್ಟು ಸಾಲಿ ಮುಗ್ದಿರಿ, ನಿಮ್ ಪಪ್ಪ ಮಮ್ಮಿ ಎಲ್ಲದಾರ, ಹೆಂಗ ಏನು ಒಂದ್ ಸ್ವಲ್ಪ ಹೇಳಿದ್ರ, ನಿಮ್ಗೆ ಯಾಕೆ ಈ ಮುಖ ಬಂತು ಅಂತ ಅನ್ನೋದು ಒಂದ್ ಸ್ವಲ್ಪ ಹೇಳಿದ್ರ ನಮ್ಗೂ ಅರ್ಥ ತಿಳಿತದಲ್ರಿ.
ಇದು ಮುಖ ಏನಿದೆ ಅಲ್ಲಮ್ಮ, ಇದು ಈ ಮುಖ ಇದು ಸೆಕೆಂಡ್ ಹ್ಯಾಂಡ್ ಮುಖ.
ಹಾ
ಅಂದ್ರೆ ಇದು ಒರಿಜಿನಲ್ ಮುಖ ಅಲ್ಲ ನಂದು.
ಹಾ
ನನ್ನ ಮುಖ ಬೇರೆ ಇತ್ತು, ಅಂದ್ರೆ ನಿಮ್ಮ ಹಾಗೆ ಮುಖ ಇತ್ತು ನನ್ಗೂ.
ಹೌದ್ರಿ. ಹಾ
ಏನಾಯ್ತಂದ್ರ ಒಂದಿನ ನಮ್ಮವ್ವ ಜಳಕ ಮಾಡ್ಕೊಂತಿದ್ರು.
ಹೌದು.
ಆ ನಮ್ಮ ಮನೆಗೆ ಏನಾಯ್ತು, ಜಳಕ ಮಾಡ ಬಾತ್ರೂಮಿಗೆ ಬಾಗ್ಲ ಇರ್ಲಿಲ್ಲ, ಅಂದ್ರೆ ಚಿಲ್ಕ ಇರ್ಲಿಲ್ಲ ಅದಕ್ಕೆ.
ಹಾ ಹಾ
ಈಗ ನೋಡ್ರಿ, ನಮ್ಮಪ್ಪ ಅಂತೂ ರಿಯಲ್ ಎಸ್ಟೇಟ್ ಓನರ್ ಅಲ್ಲ, ಅವ ಗೌರ್ಮೆಂಟ್ ಸರ್ವೆಂಟ್ ಅಲ್ಲ, ಅವ ದೊಡ್ಡ ರಾಜಕಾರಣಿನೂ ಅಲ್ಲ.
ಹೌದು. ಹಾ ಹೌದು.
ಇರೋದಾಗ ಅಟ್ಟು ಇಟ್ಟು ದುಡ್ದು ಹೊಟ್ಟಿಗಾಯ್ತು, ಅದಕ್ಕಾಯ್ತು, ಹಂಗಾಯ್ತು, ಹಿಂಗಾಯ್ತು ಅಂತ ಮಾಡೋದು. ಒಂದ್ 2000 ರೂಪಾಯಿ ಬಾಡಿಗೆ ಮನಿ ಹಿಡಿದಿದ್ದೆವು.
ಹೌದಾ? ಹಾ
ಈಗ ನೀನೇ ನೋಡತ್ತೆ ಪಿ ಈಗ ಒಂದ್ 5,000 6,000ಕ್ಕ ಒಂದ್ ಸಿಂಗಲ್ ಬೆಡ್ರೂಮ್ ಸಿಗಲ್ಲ ಇಲ್ಲಿ.
ಹಾ, ಸಿಗಲ್ಲ.
ತುಟ್ಟಿ ದುನಿಯಾ ಇದೆಲ್ಲ.
ಹಾ
ಬೆಳ್ಳುಳ್ಳಿ ತೊಗೊಳಕ್ ಹೋದ್ರೆ 100 ರೂಪಾಯಿ, ಉಳ್ಳಾಗಡ್ಡಿ ತೊಗೊಳಕ್ ಹೋದ್ರೆ 80 ರೂಪಾಯಿ, ಏನ್ ತೊಗೊಳಕ್ ಹೋದ್ರು 100, 200, ದೋನ್ಶೆ, 100.
ಹಾ
ಅಂತ 2000 ರೂಪಾಯಿ ಇಟ್ಕೊಂಡು ನಮ್ಮ ಅಪ್ಪ ನಮ್ಮ ಹೆಂಗ್ ಸಂಸಾರ ಮಾಡ್ಬೇಕು? ದೊಡ್ಡ RCC ಮನಿ ಕಟ್ಟಕ್ ಆಗ್ತಾನ?
ಹಾ, ಆಗಲ್ರಿ, ಆಗಲ್ಲ ರೀ, ದೊಡ್ಡ ಮನಿ ಕಟ್ಟಕ್ ಆಗಲ್ಲ.
ಆಗ್ತಾ ಆಗಲ್ಲ.
ಯಾಕಂದ್ರ ನಮ್ ಪರಿಸ್ಥಿತಿ ಅವಾಗ ಗಂಭೀರ ಇರ್ತದ, ಅದ ಸಿಚುವೇಶನ್ ತಕ್ಕಂಗ ನಾವ್ ಹೋಗ್ಬೇಕಾಗತ್ತ.
ಅದಕ್ಕೆ ಏನ್ ಮಾಡಿದ್ರ ಅಂದ್ರ ಒಂದ್ ಬಾಡಿಗೆ ಮನಿ ಸಾದಾ ಹಿಡಿದ್ರು, ಅದಕ್ಕೆ ಚಿಲ್ಕೆ ಇರ್ಲಿಲ್ಲ.
ಹಾ
ನಮ್ಮವ್ವ ಏನಂದ್ರು, ನೋಡಪ್ಪ ನಾ ಜಳಕ ಮಾಡತ್ತೀನಿ, ಚಿಲ್ಕೆ ಇಲ್ಲ, ನೀ ಹೊರಗೆ ಕಾಯ್ಕೋತ ಕೂಡ ಅಂದ್ರು.
ಹಾ ಹೌದ್.
ನಾ ಕುಂತೆ. ಮತ್ತೇನು ಯಾರು ಬಂದ್ರೆ ಬಿಡಬೇಡ ಅಂತ ಹೇಳಿದ್ರು. ನಾನ್ ಕಾಯ್ದು ಕುಂತೆ.
ಹಾ
ನಮ್ಮಪ್ಪ ಕೆಲಸ ಮುಗ್ಸ್ಕೊಂಡ್ ಬಂದ.
ಹಾ
ಕೆಲಸ ಮುಗ್ಸ್ಕೊಂಡ್ ಬಂದ ಏನಾಯ್ತು, ನಾ ಒಳಗ್ ಹೋಗ್ತೀನಿ ಅಂತಂದ ನಮ್ಮಪ್ಪ. ನಾ ಬ್ಯಾಡ ಅಂದೆ.
ಹಾ
ಬೇಡ, ಅವ್ವ ಜಳಕ ಮಾಡತ್ತಾಳ, ಯಾರಿಗೆ ಬಿಡ್ಬೇಡ ಅಂತ ಹೇಳಲ್ಲ, ನೀ ಒಳಗ್ ಹೋಗ್ಬೇಡ ಅಂತಂದೆ.
ಹಾ
ನಮ್ಮಪ್ಪ, ಎಲ್ಲ ಮಗನ ನನಗೆ ಹುಟ್ಟಿದ ಮಗ ನೀನು, ನನಗೆ ಇಟ್ಟು ದೊಡ್ಡದಾಗಿ ಹಾರಾಡ್ತೀಯ ಅಂತೇಳಿ ನನ್ನನ್ನ ಸಿಟ್ಟಿಗೆ ಎತ್ತಿ ಏನ್ ಮಾಡ್ತಾನೆ, ಕಡ್ದ್ ಹಾಕ್ತಾನೆ.
ಹಾ, ನಿಮ್ಮಪ್ಪವ್ರು.
ನಮ್ಮಪ್ಪ ಶಿವಪ್ಪ ನಾನು ಕಡ್ದ್ ಹಾಕ್ತಾನೆ.
ಹಾ
ನನ್ನ ರುಂಡ್ ಒತ್ತಾಟಿ ಮುಂದ್ ಒತ್ತಾಟಿ.
ಹಾ
ನಮ್ಮವ್ವ ಬರ್ತಾಳೆ ಜಳಕ ಮಾಡಿ,
ಹಾ
ಬಂದು ನೋಡ್ತಾಳ ನನಗ, ನನ್ನ ರುಂಡು ಒತ್ತಟಿ ಮುಂಡು ಒತ್ತಟಿ.
ಹಾ. ಹಾ.
ನಮ್ಮ ಅಪ್ಪ ಬೈತಾಳ, ನನ್ನ ಮಗನ ನೀ ಯಾಕೆ ಕಡ್ದೆ?
ಹಾ. ಹಾ.
ನಮ್ಮಪ್ಪ ಮೊದಲೇ ಸಿಟ್ಟಿನ ಮನುಷ್ಯ.
ಹೌದು.
ಇಲ್ಲ ನಾನು ಒಳಗ್ ಬರತ್ತಿದ್ದೆ, ಇವ ಬ್ಯಾಡ ಅಂತಂದ, ಅದಕ್ಕೆ ನಾನು ಕಡ್ದೀನಿ ಅಂತಂದ.
ಹಾ.
ನಮ್ಮವ್ವ ನಮ್ಮ ಅಪ್ಪಗೆ ಆರ್ಡರ್ ಮಾಡ್ತಾಳ ಏನಂತ, ನನ್ನ ಮಗನ ರುಂಡ ಕೂಡಿಸಿದ್ರೆ ನಿನಗೆ ಮನಿ ಒಳಗ್ ಕರ್ಕೋತೀನಿ, ಇಲ್ಲ ಅಂದ್ರೆ ಕರ್ಕೊಳಲ್ಲ.
ಏನಂತಾರೆ? ಹಾ. ಹಾ.
ಇಡೀ ಜಗತ್ತಿನಾಗ ಒಬ್ಬ ಯಾರಿಗಾರ ಹೆದರ್ತಾರ.
ಹಾ.
ಒಬ್ಬ ಮನುಷ್ಯ, ಗಂಡ ಮನುಷ್ಯ ಪೊಲೀಸರು ಬಂದ್ರು ಹೆದರೋದಿಲ್ಲ, ಯಾರು ಗುಂಡಾ ಬಂದ್ರು ಹೆದರೋದಿಲ್ಲ, ಯಾರಿಗೂ ಹೆದರೋದಿಲ್ಲ.
ಹಾ ರೀ. ಹಾ ರೀ. ಹಾ ರೀ.
ಅದೇ ಅವ ಹೆಂಡತಿಗೆ ಹೆದರ್ತಾನ ಗಂಡ ಮನುಷ್ಯ.
ಹಾ, ಹೆದರ್ತಾರ.
ನಮ್ಮ ಅಪ್ಪಂದ್ರ ಅದೇ ಪರಿಸ್ಥಿತಿ.
ಹಾ, ಮತ್ತ
ಯಾಕೆ ರುಂಡ ಕೂಡ್ಸ್ಲಿಲ್ದಾಗ ಮನೆಗ್ ಕರ್ಕೊಳಂಗಿಲ್ಲ, ಉಳ್ಳಾಕ ಕೂಳ್ ಕೊಡೋದಿಲ್ಲ, ಅದೇ ಪರಿಸ್ಥಿತಿ.
ಹಾ. ಹಾ. ಹೌದು.
ಅದಕ್ಕೆ ಏನ್ ಮಾಡ್ದ ನಮ್ಮ ಅಪ್ಪ, ಒಂದು ಕಾಡಿಗೆ ಹೋಗ್ತಾನ, ಒಂದು ಉತ್ತರ ದಿಕ್ಕಿನಲ್ಲಿ ಮಲಗಿರ್ತಕ್ಕಂಥ ಆನೆಯ ರುಂಡ ತಂದು ನನಗೆ ಹಾಕಿರ್ತಾನ.
ಹಾ ರೀ.
ಇದು ನನ್ನ ಸೆಕೆಂಡ್ ಹ್ಯಾಂಡ್ ಕತಿ.
ಹೌದು.
ಇದು ನನ್ನ ತಲೆ ಏನೈತಲ್ಲ, ಇದು ಸೆಕೆಂಡ್ ಹ್ಯಾಂಡ್ ಇರೋದ್ರಿಂದ ನನಗೆ ಬಹಳ ಅಂಜಿಕೆ ಬರತೈತಿ.
ಹಾ, ಯಾಕ್ರಿ ಕಾರಣ?
ನೀವೇನೋ ಭೂಲೋಕದ ಕರ್ಸ್ಲಾತೀರಿ, ಕೂಡಿಸ್ತೀರಿ, ಮೆರವಣಿಗೆ ಮಾಡ್ತೀರಿ, ಅದು ನೋಡಿದ್ರೆ ನಮ್ಗೆ ಖುಷಿ ಆಗ್ಬೇಕು, ಆದ್ರೆ ನಮ್ಗೆ ಭಯ ಕಾಡ್ತೈತಿ.
ಹಾ ರೀ. ಹಾ ರೀ. ಹಾ ರೀ. ಹಾ. ಯಾಕ್ ಭಯ ಆಗತ್ರಿ?
ಎಲ್ಲಿ ಯಾ ನನ್ನ ಮಗ ಯಾವ ದಿಕ್ಕಿನಿಂದ ಕಲ್ಲು ಹೋಗಿತ್ತಾನೋ ಗೊತ್ತಾಗೋದಿಲ್ಲ.
ಹಾ.
ಮೊದಲೇ ಸೆಕೆಂಡ್ ಹ್ಯಾಂಡ್ ತಿಳಿಯೋದು.
ಅಂದ್ರೆ ನಿಮ್ಗೆ ಎಲ್ರು ಇಲ್ಲಿ ಪ್ರೀತಿಸ್ತಾರೆ ಅಲ್ರಿ, ಯಾರು ಆತರ ನೋಡ್ಕೊಳಲ್ಲ.
ನೋಡ್ರಿ, ಇದು ಭಾರತ, ಇದು ಇಲ್ಲಿ ರಾಜಕಾರಣನ ಮೇಲೈತಿ.
ಹಾ. ಹಾ.
ಈ ರಾಜಕಾರಣಿ ಮಂದಿ ಮಕ್ಕಳು ಇವ್ರು ಏನ್ ಮಾಡ್ತಾರೆ ಗೊತ್ತಾ? ಇವ್ರ ಮಕ್ಕಳು ತಮ್ಮ ವೋಟ್ ಬ್ಯಾಂಕ್ ಹೆಚ್ಚು ಮಾಡ್ಬೇಕು, ತಮ್ಮ ಪಕ್ಷ ಅಧಿಕಾರಕ್ಕೆ ಬರ್ಬೇಕು,
ಹಾ ರೀ. ಹಾ. ಹಾ ರೀ.
ಹೆಂಗಾರೆ ಮಾಡಿ ಅವ್ರ ಅಧಿಕಾರಕ್ಕೆ ಬರ್ಬೇಕು.
ಹಾ ರೀ.
ಅದಕ್ಕಂತೇಳಿ ಏನ್ರ ಅವ್ರು ಗದಲ ಎಬ್ಬಿಸ್ತಾರ.
ಹಾ.
ಇವ್ರು ಯಾರು ನನ್ಗೆ ಹೊಡೆಯೋದಿಲ್ಲ, ಕಲ್ತ್ಕೊಂಡು ಹೊಡೆಯೋದಿಲ್ಲ.
ಹಾ ರೀ.
ಜನರು ಯಾರು ಕಲ್ತ್ಕೊಂಡು ಹೊಡೆಯೋದಿಲ್ಲ, ಇವ್ರು ರಾಜಕಾರಣಿಗಳು ಹೊಡ್ರಿ ಅಂತ ಹೇಳ್ತಾರೆ.
ಹಾ ರೀ.
ಇವ್ರು ಜಗಳ ಹಚ್ಚಿಡೋರು ಇವ್ರು.
ಹಾ. ಹೌದ್ರಿ.
ಅದಕ್ಕ ನೋಡ್ಬೇಕು, ಎಲ್ಲಿ ಬೇಕಲ್ಲಿ ಪೊಲೀಸರು, ಎಲ್ಲಿ ಬೇಕಲ್ಲಿ ಮಿಲಿಟರಿ ಅವ್ರು ಬರ್ತಾರ.
ಹಾ ರೀ. ಹಾ ರೀ.
ಪೊಲೀಸರು ನಡಬರಕ ನಾನು ಹೋಗ್ಬೇಕಾಗಿದ್ರಿ.
ಹಾ, ಮತ್ತ
ನಾ ಎಷ್ಟು ದಿನ ಕೂಡಿಸ್ತಾರ? ಒಬ್ರು 5 ದಿನ ಕೂಡಿಸ್ತಾರ, ಒಬ್ರು 7 ದಿನ ಕೂಡಿಸ್ತಾರ, ಒಬ್ರು 11 ದಿನ ಕೂಡಿಸ್ತಾರ.
ಹಾ ರೀ. ಹಾ ರೀ. ಹಾ ರೀ.
ಆ ಏನು ನಾನು ಕೂಡಿಸ್ತಾರಲ್ಲ, ಅವತ್ತಿನಾಗ ನನಗೆ ನನ್ನ ಜೀವದಾಗ ಜೀವ ಇರಂಗಿಲ್ಲ, ತ್ರಾಣದಾಗ ತ್ರಾಣ ಇರಂಗಿಲ್ಲ.
ಹಾ.
ಬರ್ರಿ ನಾ ಜೀವ ಭಯದಿಂದ ಇರ್ತೀನಿ, ಯಾಕರೆ ಬಂದೀವಿ ಅಂತ ಅನಸ್ತೀನಿ. ಈ ಕಡೆಯಿಂದ ಹೊಡೆದ್ರ ಈ ತಲೆ ಹೊಡಿತೈತಿ, ಈ ಕಡೆಯಿಂದ ಹೊಡೆದ್ರ ಈ ತಲೆ ಹೊಡಿತೈತಿ, ಹಿಂದಿಂದ ಹೊಡೆದ್ರ ಹಿಂದಿಂದ ಹೋಗುತ್ತಾ, ಮುಂದಿಂದ ಹೊಡೆದ್ರ ಸೊಂಟಕ್ಕೂ ಮುರ್ಕೊಂಡು ಹೋಗ್ತದ.
ಅಂದ್ರ ನಿಮ್ಗ ಹಾ ರೀ. ಹಾ. ಹಾ.
ಏನ್ ಮಾಡ್ಬೇಕಮ್ಮ ನಾನು?
ಅಂದ್ರ ನಿಮ್ಗೆ ಇಲ್ಲಿ ಬಹುಲೋಕಕ್ ಬರಾಕ ಇಂಟ್ರೆಸ್ಟ್ ಇಲ್ಲ, ಖುಷಿ ಇಲ್ಲ?
ಏ ಐತಿ, ಖುಷಿ ಐತ್ರಿ.
ಹಾ ರೀ.
ಇಟ್ಟೆಲ್ಲಾ ಮಾಡಾಕತ್ತಾರ, ಇಟ್ಟೆಲ್ಲಾ ಸಿಂಗಾರ ಮಾಡತ್ತಾರ ನೋಡ್ಗ, ಅಲ್ಲಿ DJ ಹಚ್ಚಾರ, ಅಲ್ಲಿ ಪೊಲೀಸರು ಬರತ್ತಾರ, ಅಲ್ಲಿ ಬಣ್ಣ ಆಡಾಕತ್ತಾರ, ಇಟ್ಟೆಲ್ಲಾ ಮಾಡ್ತಾರ, ಖುಷಿ ಐತಿ.
ಹಾ. ಹಾ. ಹಾ.
ಆದ್ರೆ ಇವ್ರು ಜಗಳ ಮಾಡ್ತಾರಲ್ಲ, ಅದೇ ನನಗ್ ಬಾಳ ಬ್ಯಾಸರ.
ಹೌದಾ ರೀ. ಮತ್ತೆ ಇಲ್ಲಿ ಎಲ್ಲಾ DJ ಎಲ್ಲ ತರ್ಸಿ ಹಾಡೋದ್ ಹಚ್ತಾರಲ್ಲ, ಅದೆಲ್ಲ ನಿಮ್ಗೆ ಇಷ್ಟ ಆಗತ್ರಿ?
ಏನು ಡಿಜೆನೋ, ಏನು ಡಿಚ್ಚಿಗೆ ಡಿಜೆನೋ, ಏನ್ ಏನೋ ನನ್ ಕಿವಿ ಹೋಗ್ಬಿಟ್ಟದ.
ಯಾಕಂತ ಕೇಳ್ಬೋದ ರೀ?
ರಾತ್ರಿ ಹಸ್ತಾರ ಡಿಜೆ, ನಾ ಈ ಕಿವಿಯಂದ್ ಹೋಗಿ ಈ ಕಿವಿಯಂದ್ ಬಂದ್ ಆ ಕಡೆ ಹೋಗ್ಬಿಡ್ತೈತಿ, ನನ್ ಕಿವಿನ ಹೋಗ್ಬಿಟ್ಟೈತಿ.
ಹಾ ಹಾ ರೀ.
ಯಾಕೆ ಹಸ್ತಾರ ಇವ್ರು ಡಿಜೆ?
ಹಾ
ಕುಣಿತಾರ.
ಹಾ
ಏನಂತ ಕುಣಿತಾರ? ಕೆಂಪನಗಲ್ಲದ ಪೋರಿ ನೀ ನೋಡಬ್ಯಾಡ ನನ್ನ ಮಾರಿ.
ಹಾ ರೀ. ಹಾ ರೀ.
ಅಲ್ಲಮ್ಮ, ಇವರು ನನ್ನ ಮುಂದ ಕೆಂಪನ ಗಲ್ಲದ ಪೋರಿ ಅಂತ ಅಕ್ಕಿಗಂದು ಅಕ್ಕಿಗೆ ಯಾಕೆ ಹಾಡಾಡ್ತಾರ?
ಹಾ
ನಾ ದೇವ್ರ ಹೌದಲ್ಲ, ಯಾಕೆ ನನ್ನ ಬಗ್ಗೆನ ಹಾಡಾದವಲ್ಲ?
ಹಾ ದೇವ್ರ
ಶುಕ್ಲ
ಅಂದ್ರ ಈಗ ಪಬ್ಲಿಕ್ ಈಗ ಬೆರ್ತಿರೋದೇ ಜಾನಪದದಿಂದ ಅಲ್ರಿ. ಆದ್ರ ನಿಮ್ಗ್ ಇಷ್ಟ ಆಗೋದ್ ಹಚ್ಬೇಕು ಅವ್ರ. ಆಕ್ಚುಲಿ ನಿಮ್ ಹಬ್ಬ ಇರುತ್ತೆ, ನಿಮ್ ಇಷ್ಟ ಆಗೋದ್ ಹಚ್ಬೇಕು. ಬಟ್ ಪಬ್ಲಿಕ್ ನೆರ್ತಿರೋದೇ janapada ಇಂದ ಅವ್ರು ಹೋಗ್ತಿರ್ತಾರಲ್ರಿ.
ಈಗ janapada ನೋಡಮ್ಮ, ನಾ ದೇವ್ರಲ್ಲ, ದೇವ್ರು ದೇವ್ರ ಗೀತೆ ಅಂತ ಇರ್ತೈತಿ, ಪ್ರಾರ್ಥನಾ ಗೀತೆ ಅಂತ ಇರ್ತೈತಿ, ಇದು ಹಾಕ್ಬೇಕಲ್ಲ.
ಹಾ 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 ಹಾ
ಅದ್ ಬಿಟ್ರು ಮತ್ತ ಬೇರೆ ಹಾಡ ಹಾಡಿದ್ರೆ ಹೆಂಗೆ ಆಗ್ತೈತಿ ಅಮ್ಮ? ಸೌಂಡ್ ಎಲ್ಲ ಪಬ್ಲಿಕ್ ಎಲ್ಲ ಇದು ಆಗಲ್ಲ, ಕಿವಿ ಹೋಗ್ತೈತಿ, ಜನರು ಬರ್ತಾರ, ಸಣ್ಣ ಮಕ್ಳು ಇರ್ತಾರ, ಹಾಸ್ಪಿಟಲ್ ಇರ್ತೈತಿ.
ಹಾ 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 ರೀ.
ನೀವು ಡಿಜೆ ಹಚ್ಬೇಡ್ರು, ನೀವೊಂದು ಡೊಳ್ಳಿನ ಕಲಾವಿದ್ರ ಕರೆಸ್ರಿ, ನಾವಿಲ್ ಕುಣಿತ ಮಾಡೋರ್ ಕರೆಸ್ರಿ, ಸೋಪಾನ್ ಪದ ಹಾಡೋರ್ ಕರೆಸ್ರಿ, ಸಣ್ಣ ಸಣ್ಣ ಮಕ್ಳಿಗೆ ಕೋಲಾಟ ಕಲಸ್ರಿ.
ಹಾ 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 ಹಾ
ನೀವು ಡಿಜೆಗೆ ಎಷ್ಟ್ ಕೊಡ್ತೀರಿ ರೊಕ್ಕ? 1 ಲಕ್ಷ ರೂಪಾಯಿ ಕೊಡ್ತೀರಿ.
ಹಾ 1 ಲಕ್ಷ ರೂಪಾಯಿ ಕೊಡ್ತೇವ್ರಿ.
ಡೊಳ್ಳಿನ ಕಲಾವಿದ್ರಿಗೆ 10,000 ಕೊಡ್ರಿ, ಸಣ್ಣಾಟ ಕಲಾವಿದ್ರಿಗೆ 10,000 ಕೊಡ್ರಿ, ಅವ್ರಿಗೆ 10,000 ಕೊಡ್ರಿ, ಇವ್ರಿಗೆ 10,000 ಕೊಡ್ರಿ.
ಹಾ ಹಾ
ಅಷ್ಟು ಎಷ್ಟಾಗುತ್ತ? 1 ಲಕ್ಷದ 10 ಕುಟುಂಬಗಳು ಬದುಕ್ತಾವ, 10 ಕಲಾ ತಂಡಗಳು ಬದುಕ್ತಾವ.
ಹಾ ಹಾ
ನೀವು ಅದನ್ನ ಯಾಕೆ ಮಾಡೋದಿಲ್ಲ?
ನೀವ್ ಹೇಳೋದು ಕರೆಕ್ಟ್ ರೀ ಗಣಪತಿ. ಈಗ ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ಈಗ ಪಬ್ಲಿಕ್ ಹಂಗದಲ್ಲ. ಈಗಿಂದ ಉಡಾ ಹುಡುಗರು ನಿಮ್ಗೂ ಗೊತ್ತಿರುತ್ತ, ಈಗಿಂದ ಉಡಾ ಹುಡುಗರು ಅವ್ರ ಸ್ಟೈಲ್ ಅವ್ರ ಆಟಿಟ್ಯೂಡ್ ಅವ್ರ ಮ್ಯಾಗೆ ಹೋಗ್ತಾರಲ್ಲ ಅವರು.
ಉಡಾಳ್ ಹುಡುಗರು ಯಾಕೆ ಉಡಾಳಾದ್ರು? ಯಾಕಾದ್ರು ಉಡಾಳ್ರು?
ಈಗಿನ ಜನರೇಷನ್ ಹಂಗೆ ಅದಲ್ರಿ. ಯಾರು ಹುಡುಗರು ಈಗ ನೀವು ನೋಡಿರ್ತೀರಿ, ನೀವು ಬಂದ್ ಈಗ 2-3 ದಿವಸ ಆಯ್ತು, ನಿಮ್ಗೂ ಗೊತ್ತಾಗಿರುತ್ತಲ್ಲ.
ಎಲ್ಲ ಈ ಏನಂದ್ರ ಈ ಹುಡುಗಿಯರೇ ಇರಬಾರ್ದಮ್ಮ ಈ ಲೋಕದಾಗ.
ಕಾರಣ ರೀ?
ಅವ್ರು ಡಿಜೆ ಹಚ್ಚದ ಕೇಳ್ತಾರ, ಬರೇ ಹುಡುಗಿಯರ ಮೇಲೆ ಹಾಡ್ ಹಾಡ್ತಾರ.
ಹಾ ರೀ.
ನನ್ನ ಮೇಲೆ ಯಾರು ಹಾಡ್ ಹಾಡೋರಲ್ರಲ್ಲ.
ಹಾ ರೀ.
ಏನ್ ಮಾಡ್ರಿ ಹೇಳ್ರಿ ಅಂತದ್ ನೀವು ಹುಡುಗಿಯರ ಅವ್ರಿಗೆ?
ಏನು ಇಲ್ರಿ, ಅವ್ರು ಏನೋ ಎಲ್ಲೋ ಒಂದ್ ಕಾರಣ ಹಿಡ್ಕೊಂಡು ಎಲ್ರಿಗೂ ಅದೇ ತರ ಹಿಡ್ಕೊಂಡು ಮಾಡ್ತಾರಲ್ರಿ. ಅವ್ರದನ್ನು ಅದು ತಪ್ಪೇ ಬಿಡ್ರಿ, ಬೆಟ್ರ್ ನಾವ್ ಒಪ್ಕೋತೀನಿ. ಬಟ್ ಅವ್ರಿಗೆ ತಿಳಿಬೇಕಲ್ರಿ, ಈ ತರ ಗಣಪತಿ ಕೂರ್ಸಿರ್ತೀವಿ, ಈ ತರ ಮಾಡ್ಬೇಕು, ನೀವ್ ಹೇಳ್ಬೋದಲ್ಲ ನಿಮ್.
ಅಲ್ಲ, ನನಗೆ ಕೇಳ್ರಿ, ನಾನೇನು ಜಗತ್ತಿಗೆ ವಿದ್ಯಾ ಅಧಿಪತಿ, ಎಲ್ಲರಿಗೂ ನಾ ವಿದ್ಯೆ ಕೊಡ್ತೀನಿ, ಎಲ್ಲರಿಗೂ ಬುದ್ಧಿ ಕೊಡ್ತೀನಿ, ನಾ ದೇವ್ರ.
ಹಾ ಹಾ ಹಾ
ನನಗ್ ಕೈ ಮುಗಿದು ನಂಗೆ ವಿದ್ಯೆ ಬುದ್ಧಿ ಕೊಡ್ರಿ, ಅದು ಕೊಡ್ರಿ, ಇದು ಮಾಡ್ರಿ ಅಂತ ನಾ ಕೊಡ್ತೀನಪ್ಪ.
ಹಾ ಹಾ
ಅದೆಲ್ಲ ಬಿಡ್ತಾರ. ಬಾಗಲಕೋಟ ಬಸ್ ಸ್ಟ್ಯಾಂಡ್ ದಾಗ ಏನಮ್ಮದ ಹಾಡ?
ನಿಂತಳ ಗಡಿ ಬಿಡಿ.
ನಿಂತಾಳ ಕಡಿ ಬಿಡಿಕಿ ಬಾಗಲಕೋಟ ಬಸ್ ಸ್ಟ್ಯಾಂಡ್ ದಳಗ ನಿಂತಾಳ ಕಡಿ ಬಿಡಿಕಿ. ಅಲ್ಲ, ಅಕ್ಕಿ ಅಲ್ಲಿ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಆಗಿ ನಿಂತ್ರೆ ಇವ ನನ್ ಮುಂದೆ ಯಾಕೆ ಹಾಡ್ಬೇಕಮ್ಮ? ಹೋಗ್ಬೇಕು, ಮಾತಾಡಿಸ್ಬೇಕು.
ಅವ್ರಿಗೊಂದ್ ಹುರುಪ್ ಅಲ್ರಿ ಅದ. ಅಂದ್ರ ಈಗ ಒಂದ್ ಅವ್ರಿಗೊಂದ್ ಇಂಟ್ರೆಸ್ಟ್ ಅದ ಆತರ.
ಮೊಬೈಲ್ ಐತಾ?
ಹಾ ಹಾ ನೀವ್ ಕೇಳ್ಬೇಕಲ್ಲ ಅವ್ರ ಕಷ್ಟನ, ಮತ್ತ ನೀವ್ ಕೇಳಲಿ ಅಂತ ಅವ್ರು ಮಾಡ್ತಿರ್ತಾರ.
ಅಕ್ಕಿ ಫೋನ್ ಮಾಡ್ಲಿ, ಮಾತಾಡ್ಲಿ. ನಾ ಏನ್ರಿ ಅಂದ್ರ ಕಲ್ ತೊಗೊಂಡ್ ಹೊಡಿತಾರೋ.
ಅದನ್ನ ನಿಮ್ದು ಎಕ್ಸಾಕ್ಟ್ ಆಗಿ ಕರೆಕ್ಟ್ ಬಿಡ್ರಿ ಮತ್ತ.
ಏನ್ ಮಾಡ್ಬಿಡ್ ನಾ? ಈಗ ಅಲ್ಲಿ ನೋಡಲ್ಲಿ ಪೊಲೀಸರು ಬಂದ್ರ ಅವರು ಕಾಲಕತ್ತಾರ, ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿರ್ತಾರ. ಅವ್ರಿಗೆ ಕುಣಿಬೇಕಂದ್ರ ಹುರುಪ್ ಇರ್ತದೆ ಪೊಲೀಸರಿಗೆ, ಅವ್ರು ಕುಣಿಯಕ್ ಆಗಲ್ಲ.
ಹಾ ಹಾ
ಯಾಕ ಅವ್ರು ಬಂದ್ರ ಎಲ್ಲಿ ಜಗಳ ಆಗ್ತದ, ಎಲ್ಲಿ ದಾಂಧಲೆ ಆಗ್ತದ, ಏನ್ ಮಾಡ್ತೈತಿ ಏನ್ ಗೊತ್ತಿಲ್ಲ.
ಹಾ
ಮತ್ ಏನ್ ನೋಡಕಮ್ಮ, ಯಾವ್ದ್ರೊಂದು ಸಾಂಗ್ ಗೊತ್ತೈತೆ ನಿಂಗೆ janapada ಗೀತೆ?
ಅದವ್ರಿ ಆಲ್ಮೋಸ್ಟ್ ಈಗ ಜನಪದನೇ ಟ್ರೆಂಡ್ ಅದಾವಲ್ರಿ. ಈಗ janapada ಸಾಂಗೇ ಅದಾವ. ಈಗ ಎಲ್ ನೋಡ್ತೀರ ಅಲ್ಲಿ ಬಾಜು ಊರನೆ ಗೆಳತಿ, ಮತ್ತ ಅವು ಇವು ಇವಾಗ ಮೈಲಾರಣ್ಣ
ಹಾ, ಏನದು ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರುತ್ತೆ.
ಬಾಳ ನೆನ್ಪಿಗೆ ಬರ್ತಿ ಅಂತ ಹಾ ಸಾಂಗ್ ಅದಾರಿ.
ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರುತ್ತೆ.
ಬಾಳ ನೆನ್ಪಿಗೆ ಬರ್ತಿ
ನಾನ್ ಮುಂದೆ ಯಾಕೆ ಆಡ್ತಾರೆ?
ಅಂದ್ರ ಅವ್ರದ್ದು ಈ ಸದ್ಯಕ್ಕ ಇಲ್ಲಿ ಎಕ್ಸಾಕ್ಟ್ ಆಗಿ ಅವ್ರ ಹಾಡೋದ್ ಕಾರಣ ಉದ್ದೇಶ ಏನಂತ ಹೇಳ್ರಿ, ಅವ್ರ ಹುಡುಗಿಯರು ನಿಮ್ಗ್ ನೋಡಕ್ ಬಂದಿರ್ತಾರ.
ಹಾ, ನನ್ನ ನೋಡಕ್ ಬಂದಿರ್ತಾರೆ. ಹಾ ಹಾ, ಬರ್ರಿ, ನನಗ್ ನೋಡ್ಲಿ, ನಾ ಬ್ಯಾಡ ಅನ್ನಂಗಿಲ್ಲ.
ಬಂದಿರ್ತಾರ. ಹಾ ನಿಮಗ್ ನೋಡಕ್ ಬಂದಿರ್ತಾರ.
ಎಷ್ಟು ನೋಡ್ತಾರ ನೋಡ್ಲಿ.
ಬಟ್ ಅದು ನಿಮಗ್ ನೋಡೋ ರೂಪಿಂದ ಅವ್ರಿಗ್ ನೋಡ್ಬೇಕಲ್ಲ,
ಅಲ್ಲ, ಅವ್ರು ಬಂದಿದೆ ಯಾರಿಗೆ?
ನಿಮಗ್ ನೋಡಕ.
ನನಗ್ ನೋಡ್ಲಿ.
ಬಟ್ ಅವ್ರಿಗ್ ನೋಡ್ಬೇಕಲ್ಲ ರೀ.
ಮತ್ತೆ ಯಾಕೆ ಅವ್ರಿ? ಓ, ಅವ್ರಿಗೆ ನೋಡ್ಬೇಕು. ಹಾ ಹಾ ಹಾ,
ಹಾ, ಆ ಉದ್ದೇಶದಿಂದ ಈ ತರ ಮಾತುಗಳು ಹಾಡುಗಳು ಬರ್ತಿರ್ತಾವ.
ಅಂದ್ರ ಇವ್ರು ಹುಡುಗಿ ನೋಡಕ್ ಬರ್ತಾಳ ಅಂತೇಳಿ ಉದ್ದೇಶ ಇಟ್ಕೊಂಡೆ ನನಗೆ ಇಲ್ಲಿ ಬೋಲಕ ಕರೆಸಿ ನೀವು ಕೊಂದ್ರಿ ಶಾಪ ಮಾಡಕತ್ತೀರನ?
ಹಾ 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 ಎಸ್ ಎಸ್ ಆಕ್ಚುಲಿ ಅವ್ರು ಎಲ್ಲಾ ಹುಡುಗಿಯರ್ ಕೂಡಿರ್ತಾರ, ನಿಮ್ಗ್ ನೋಡ್ತಿರ್ತಾರ, ನಿಮ್ಗ್ ನೋಡಕ್ ನಿಮ್ ನೆಪದಾಗಾದ್ರ ಅವ್ರಿಗೆ ನೋಡ್ತಿರ್ತಾರ, ಅವ್ರ ಜೊತೆ ಕೂಡ್ತಾರ ಅನ್ನೋ ಉದ್ದೇಶದಿಂದ ಇರುತ್ತಾರೆ ಇದು.
ನೋಡಮ್ಮ, ಹಿಂಗೆಲ್ಲ ಮಾಡ್ಬಾರ್ದು.
ಹಾ
ಏನಾಗ್ತಾ ಇದು ಸೌಂಡ್ ಪೊಲ್ಯೂಷನ್ ಆಗ್ತೈತಿ.
ಹಾ
ಆಮೇಲೆ ಇನ್ನೊಂದು ಈ ಪ್ಲಾಸ್ಟಿಕ್ ಬ್ಯಾನ್ ಮಾಡಿರಿ, POP ಮೂರ್ತಿ ಮಾಡಾಕತ್ತೀರಿ.
ಹಾ ಹಾ ಹಾ
ಅವ್ನ್ ಮಣ್ಣಿನ ಮೂರ್ತಿ ಕೂಡ್ಸ್ರಲ್ಲ, ಯಾಕೆ ನೀವು ಮಣ್ಣಿನ ಮೂರ್ತಿ ಕೂಡ್ಸೋದಿಲ್ಲ?
ಇಲ್ಲಿ ಎಲ್ಲಾ ಈಗ ಅದು ಅವ್ರಿಗೆ ಅರ್ಥ ಆಗಲ್ರಿ ಈಗ. ಯಾಕಂದ್ರ ಇಲ್ಲಿ ಇದು 20,000 10,000 ರೂಪಾಯಿ ಕಟ್ಟು ತರಪಲಿಂದು 5,000 ರೂಪಾಯಿ ಕೊಟ್ಟು ಮಣ್ಣಿನ ಮೂರ್ತಿ ಮಾಡಿ ಕುಡ್ಸಿದ್ರ ಆಗತ್ತ. ಅದರಿಂದ ಒಬ್ರು ಕುಟುಂಬನ ನಡೀತಾರ. ಬಟ್ ಅವ್ರಿಗೆ ಆತರ ಇರಲ್ಲಲ್ರಿ ಮೈಂಡ್ ಸೆಟ್.
ನೋಡಮ್ಮ, ಮಣ್ಣಿನ ಮೂರ್ತಿ ಅಂದ್ರ ನಮ್ಮ ಲೋಕಲ್ ಕಲಾವಿದ್ರ ಇರ್ತಾರ, ಅವ್ರ ಜೀವನ ಸಾಕ್ತೈತಿ, ಪರಿಸರ ನಾಶ ಆಗಲ್ಲ.
ಹಾ ಹಾ
ನೀವ್ ಏನ್ ಮಾಡ್ತೀರಿ, ಹಿಂದಗಡೆ ಒಯ್ದು ಬಾವಿ ಉಗ್ಗಾಡ್ತೀರಿ, ಆ ಬಾವಿ ಏನಾಗ್ತೈತಿ, ಹೊಲಸಾಗ್ತೈತಿ.
ಹಾ ಹಾ
ಅದೇ ಎಲ್ಲ ನೀರ್ ನಾವು ನೀವು ಸೇವನೆ ಮಾಡೋದು.
ಹಾ ನೀರ್ ಅದ.
ಹಾಗ ಮಾಡ್ಬೇಡ್ರಿ, ಮಣ್ಣಿನ ಮೂರ್ತಿ ಮಾಡ್ರಿ, ಒಳ್ಳೇದಾಗ್ತೈತಿ.
ಹಾ ಹಾ
ಈ ಚೀನಾ ಮಾಲ್ ತರ್ಸ್ಲತ್ರಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಬೇರೆ ದೇಶದ ಮಾಲ್ ನಮಗೆ ಯಾಕ್ ಬೇಕು?
ಹಾ ಹಾ
ನಮ್ಮ ದೇಶದ ನಮ್ ಮಾಡಿದ್ರಾಗಲ್ಲ. ಈ ಮಣ್ಣಿನ ಮೂರ್ತಿ ಮಾಡೋದ್ರಿಂದ ಏನಾಗುತ್ತ, ಅವರು ಕುಂಬಾರರು, ಈ ಶಿಲ್ಪಕಾರರು, ಅವ್ರದ್ದು ಜೀವನ ಸಾಕ್ತೈತಿ.
ಆಗತ್ರಿ.
ನೀವ್ ಯಾಕೆ ಇದನ್ನ ವಿಚಾರ ಮಾಡಲ್ಲ?
ಹಾ ಏನ್ ಮಾಡೋದ್ರಿ ಈಗ? ಈಗ ಜನ ಏನ್ ಗೊತ್ತಾನೆ ಎಲ್ಲಾ ಬೇರೆ ದೇಶಕ್ಕ ಬೇರೆ ದೇಶಕ್ಕೆ ಹೊಂದ್ಕೊಂಡ್ ಬಿಟ್ಟಿದ್ದಾರೆ ನಮ್ ಜನ. ನಮ್ಮಲ್ಲಿ ಇರೋರ್ನ ಯಾರು ಬೆಳೆಸ್ಬೇಕು, ಅವ್ರನ್ನ ಹೊಟ್ಟೆಪಾಡ ತುಂಬಿಸ್ಬೇಕಂತ ಅನ್ನೋದ್ ಯಾರು ವಿಚಾರ ಮಾಡಲ್ರಿ ಈಗ. ಬೇರೆ ದೇಶನ ಬೆಳೆಸ್ಬೇಕು, ಬೇರೆ ದೇಶ ಮುಂದಕ್ಕೆ ತರಬೇಕು, ಆ ತರ ಮೈಂಡ್ ಸೆಟ್ ಇರುತ್ತ್ರಿ ಈಗ ಎಲ್ಲರಿಗೂ.
ನಿಮ್ಮೂರು ಯಾವ್ದಮ್ಮ?
ನನ್ನೂರ್ ಸಿಂದಗಿರಿ.
ಸಿಂದಗಿ.
ಹಾ.
ಈಗ ಮುಂದಿನ ಸಲ ಗಣಪತಿ ಕೂಡಿಸ್ಬೇಕಾದ್ರೆ ನೀ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಕೂಡಿಸ್ತು, ಮಣ್ಣಿನ ಗಣಪತಿ ಕೂಡಿಸ್ತು?
ಮಣ್ಣಿನ ಗಣಪತಿ ಕೂಡಿಸ್ತೇವ್ರಿ ಮುಂದಿನ.
ಹಾ, ಮತ್ತಮ್ಮ ನಿನಗೆ ನನ್ನ ಬಗ್ಗೆ ಏನಾದ್ರು ಪ್ರಶ್ನೆ ಆದಮ್ಮನ?
ನಿಮ್ ಸಾಲಿ ಎಷ್ಟ್ ಮುಗ್ದದ ಏನು ಅಂತ ಕೇಳ್ಬೇಕ್ರಿ ನಾನು.
ಸಾಲಿ ನಂದು ಬಹಳ ಆಗ್ಯದಮ್ಮ.
ಹಾ.
ಸಾಲಿ ತುಂಬಾ ಬಹಳ ಆಗೈತಿ.
ಹಾ.
ಹೆಂಗ್ ಬಹಳ ಆಗ್ಯದ ಅಂತಂದ್ರ, ಈ ಸಣ್ಣ ಓಣ್ಯಾಗ ಹಿಡ್ಕೊಂಡು ವಿಧಾನಸೌಧದವರೆಗೂ ಫಸ್ಟ್ ಪೂಜೆ ಮಾಡೋದು ಯಾರಿಗೆ?
ಹಾ.
ನನಗೆ.
ಹಾ.
ನನಗೆ ವಿಘ್ನ ನಿವಾರಕ ಅಂತ ಕರೀತಾರೆ.
ಹಾ.
ಅಂದ್ರೆ ಏನೇ ಕೆಲಸ ಮಾಡೋಕ್ಕಿಂತ ಮುಂಚೆ ನನಗೆ ಪೂಜೆ ಮಾಡ್ತಾರೆ. ಯಾಕೆ? ನಾ ವಿಘ್ನವನ್ನ ನಿವಾರಕ ಮಾಡ್ತೀನಿ, ಎಲ್ಲದು ಒಳ್ಳೇದಾಗ್ತೈತಿ.
ಹಾ.
ಇಲ್ಲಿ ಒಂದು ಕನ್ನಡ ಶಾಲೆಯಿಂದ ಹಿಡ್ಕೊಂಡು ಅಮೇರಿಕದ ನಾಸಾ ಏನ್ ರಾಕೆಟ್ ಹಾರಿಸ್ತಾರಲ್ಲಮ್ಮ, ಆ ರಾಕೆಟ್ ಹಾರಿಸ್ಬೇಕಾದ್ರೂ ನಾನು ಪೂಜೆ ಮಾಡ್ತಾರ ಅವ್ರು.
ಹಾ. ಹಾ.
ಯಾಕ? ನಾವೊಂದು ವಿಘ್ನ ನಿವಾರಕ ಅಂತ ಹೇಳಿ.
ಹಾ.
ಹಂಗಾಗಿ ನಾನು ವಿದ್ಯೆಯ ಅಧಿಪತಿ.
ಹಾ.
ನನ್ನ ಸಾಲಿ ಬಹಳ ಆಗೈತಿ.
ಹೌದು.
ನನಗೆ ಇಬ್ರು ಹೆಂಡ್ರು
ಹಾ.
ಮತ್ ಇಬ್ರು ಮಕ್ಕಳು.
ಹಾ ರೀ. ಏನದಾವ್ರಿ ಮಕ್ಕಳು ನಿಮ್ಮ?
ಹೆಂಡ್ರು ರಿದ್ದಿ ಸಿದ್ಧಿ, ಮಕ್ಕಳು ಶುಭ ಲಾಭ.
ಹಾ. ಹಾ.
ಡಬಲ್ ಸೆನ್ಸ್ ಏನಮ್ಮ, ಡಬಲ್ ಡಬಲ್ ಅಮ್ಮ ನನಗೆ.
ಹಾ ರೀ.
ಮತ್ತೇನ್ ಬೇಕಮ್ಮ? ಏನ್ Aadhaar card, PAN card, voting card ಬೇಕಾ?
ಇಲ್ ನೀವೇ ಎರಡು ಹೆಂಡ್ರು ಮಾಡ್ಕೊಂಡ್ರ ಗಣಪತಿ, ಮತ್ತ ನಮ್ಮ ಈಗಿನ ಉಡಾ ಹುಡುಗರು ಸುಮ್ ಕುಂಡಿರ್ತಾರ್ರಿ.
ನಮ್ಮ ಅಪ್ಪನು ಎರಡಾಗ್ಯ ನಮ್ಮ, ತಡಿ ಮ್ಯಾಗ ಒಂದು ಬಗ್ಲಾಗ ಒಂದು. ನಮ್ಮ ಅಪ್ಪ ನೋಡೇ ನಾ ಕಲ್ತೀನಿ.
ಹಾ ರೀ. ಈಗ ನೀವು ನೋಡ ನಮ್ಮ ಉಡಾ ಹುಡುಗರು ಮಾಡ್ಬೇಕ್ರಿ.
ಈ ಅವ್ರದ್ದು ಹೇಳಬಾರ್ದು, ಲೆಕ್ಕಕ್ಕಿಲ್ಲ.
ಹಾ.
ಎಲ್ಲೆಲ್ಲಿ ಅದಾವು, ಏನೇನ್ ಅದಾವು, ಶಿವ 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 ಹೇಳಬಾರ್ದು, ಬೇಡ.
ಹಾ.
ಮತ್ತಮ್ಮ?
ಮತ್ತೇನಿಲ್ರಿ. ನಿಮ್ದು ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಎಲ್ಲಾ ತೆಗಿತಾರ್ರಿ ಗಣಪತಿ?
ಏ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದೀನಿ, ಪ್ಯಾನ್ ಕಾರ್ಡ್ ಮಾಡಿಸ್ಕೊಂಡಿದೀನಿ, ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದೀನಿ. ಅಕ್ಕಿ ಬರ್ಲಾತವ. ನಮ್ದು ಹೊಟ್ಟಿ ಜೀವನ ನಡಿಬೇಕಲ್ರಿ. ನಮ್ದು ಹೊಟ್ಟೆ ಐತಿ.
ಹಾ.
ತಿಂಗಳ ತಿಂಗಳ ಅಕ್ಕಿ ಬರ್ತೈತಿ, ರೇಷನ್ ತಿಂತೀನಿ, ಬ್ಯಾಳಿ ಬರ್ತೈತಿ, ಬೆಲ್ಲ ಬರ್ತೈತಿ, ನಡಿತೈತಿ.
ಎಲ್ಲಿ ಎಲ್ಲಿ ಇರ್ತೀರಿ ನೀವು? ಎತ್ತಿ ಎಲ್ಲಾ ತಗೊಂಡು ಎಲ್ಲಿ ಎಲ್ಲಿ ಬರ್ತದ್ರಿ ನಿಮ್ ರೇಷನ್?
ಸ್ವರ್ಗದಾಗಮ್ಮ ನಾವು ನಮ್ಮ ಹೆಂಡ್ರು ಮಕ್ಳು ಮತ್ತೆ ಬದುಕ್ ನಡಿಬಾರ್ದ?
ಅಲ್ಲಿನೂ ರೇಷನ್ ಅದು ಎಲ್ಲಾ ಕೊಡ್ತಾರ್ರಿ?
ಅಲ್ಲ, ಹೊಟ್ಟಿಗೆ ಏನ್ ತಿಂತೀರಿ ಅದ ಹೇಳಿ.
ಹೊಟ್ಟಿಗೆ ಅನ್ನ ತಿಂತೀವಿ ಬಿಡ್ರಿ, ಬಟ್ ಅಲ್ಲಿನೂ ನಮ್ ಇಲ್ಲಿ ಇರೋ ತರ ಜನರು ಅಲ್ಲಿನೂ ಅದಾರೇನಂತ ಕೇಳ್ತೇನ್ರಿ.
ಅಲ್ಲೇನು ತುಂಬಾ ಜನರು ಅದಾರಮ್ಮ. ಮತ್ತೆ ಹೊಟ್ಟಿಗೆ ಹಣ್ಣು ಹಂಪಲ ಈ ಅಕ್ಕಿ ಅನ್ನನೇ ಬದುಕಲ್ಲಮ್ಮ.
ಹಾ. ಹಾ ರೀ, ಅನ್ನನೇ.
ನಾವು ಕಿರಾಣಿ ಅಂಗಡಿ ಹೋಗ್ತೀವಿ, ಉದ್ರಿ ಮಾಡ್ತೀವಿ, ಕರೆಂಟ್ ಬಿಲ್ ಫ್ರೀ ಆಗೈತಿ ಈಗ.
ಹಾ ರೀ.
ಇಟ್ಟೆಲ್ಲ ಇರ್ತೈತಿ. ಅದಕ್ಕೆಲ್ಲ ನೋಡ್ಕೊಂಡು ನಮಗೂ ಬೇಡ, ಇಲ್ಲಿಗೆ ಬಂದ್ಬಿಡೋಣ ಅಂತ ಅನ್ಸ್ಲಾತೈತಿ.
ಹಾ.
ಆದ್ರೆ ನೀವೇನು ಒಂದ್ 5 ದಿನಕ್ಕೆ ನನ್ ಕಳ್ಸ್ಲಾತ್ರಿ, ಒಬ್ರು 7 ದಿನಕ್ಕೆ ಕಳ್ಸ್ಲಾತ್ರಿ, ಒಬ್ರು 11 ದಿನಕ್ಕೆ ಕಳ್ಸ್ಲಾತ್ರಿ ನನಗ.
ಆದ್ರ ಈಗ ನಮ್ ಕಡೆ ರೂಲ್ಸ್ ಇದೇ ತರ ಅದಲ್ರಿ, ನಿಮ್ಗ 5 ದಿನ ಇಟ್ಕೋಬೇಕು, ಇಲ್ಲ 11 ದಿನ ಇಟ್ಕೋಬೇಕು, 10 ದಿನ ಇಟ್ಕೋಬೇಕು. ಬಟ್ ನಿಮ್ ಮನೆಯವ್ರು ಬಿಡಲ್ಲಲ್ರಿ ಪರ್ಮನೆಂಟ್ ಆಗಿ ನಾವ್ ಇಟ್ಕೋಬೇಕಂದ್ರ ಈ ಕಡೆ.
ಯಾರಪ್ಪ ನೀವೇ ಒಗದು ಒಗಡ್ತಿರಮ್ಮ.
ಅಂದ್ರ ಅಲ್ಲಿ
ನಾನು ಅಲ್ಲಿಂದ ಬಂದು ಕೂಡಿಸಿ ನನಗ ಬಾವ್ಯಾಗ ಒಗಟಾಗ ನೀವ್ ಇಷ್ಟೊಂದು ಸಂಭ್ರಮದಿಂದ ಆಚರಣೆ ಮಾಡಾತ್ರಿ.
ಪಾಪ ನೀವ್ ಹೋಗ್ತಿರ್ತೀರಲ್ಲ, ಮತ್ತ ದುಃಖದಿಂದ ಕಳ್ಸ್ಕೊಡ್ಬಾರ್ದು, ಅದು ಸರಿ ಅನ್ಸಲ್.
ದುಃಖದಿಂದ ಕಳಿಸ್ಕೊಡ್ಬೋದು ಅಂದ್ರೆ ಕುಣ್ಕೋತ ಕುಣ್ಕೋತ ಕಳಿಸ್ತೀರಿ.
ಹಾ, ಮತ್ತೆ ನಿಮ್ ಮನ್ಸಿಗೆ ಸಮಾಧಾನ ಇರ್ತಲ್ರಿ, ಇಷ್ಟ ವಿಜೃಂಭಣೆಯಿಂದ ನಂಗ್ ಕಳ್ಸ್ಕೊಡಕತ್ತಾರ ಅಂತ ಅನ್ನೋದು ನಿಮ್ಗೂ ಖುಷಿ. ನಾವು ಅಳ್ಕೊತ್ ಕಳ್ಸ್ತೇವಲ್ರಿ ನಿಮ್ಗ, ನೀವ್ ಆ ಫೀಲ್ ಒಳಗ್ ಹೋಗಕ್ ಇಷ್ಟ ಪಡಲ್ಲ.
ಏನು ಕುಣಿತೀರಿ?
ಹಾ
ಏನಿಲ್ಲ. ಅವ ಡ್ಯಾನ್ಸ್ ಮಾಡ್ತಾನ, ಅವ ಮೈಕಲ್ ಡ್ಯಾನ್ಸ್, ಇವ ಡ್ಯಾನ್ಸ್ ಮಾಡ್ತಾನ, ಅವ ಪ್ರಭುದೇವ.
ಹಾ
ಅದು ಹಾಡ್ ಇರಂಗಿಲ್ಲ, ತಾಳ ಇರಂಗಿಲ್ಲ, ಮೇಳ ಇರಂಗಿಲ್ಲ, ಬಣ್ಣ ಇರೋ ಪಟಾಕಿ ಹೊಡಿತೀರಿ. ಎಲ್ಲಿ ನೋಡಿದ್ರೆ ಬೆಂಕಿ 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 ನಮೂನಿ ಪಟಾಕಿ ಹೊಡಿತೀರಿ.
ಹಾ. ಪಾಪ ನೀವು ಮತ್ ಈ ವರ್ಷ ಹೋದ್ರ ಮುಂದಿನ ವರ್ಷನೇ ಬರ್ತೀರಲ್ಲ ಅನ್ನೋ ಕಾರಣಕ್ಕಾಗಿ ಆ ವಿಜೃಂಭಣೆಯಿಂದ ನಿಮ್ ಕಳ್ಸ್ಕೊಡ್ತಾರ್ರಿ ಅವ್ರು.
ನಂದು ಕೇಳ್ಬೇಕ್ರಿ, ನನಗೂ ಕೇಳ್ಬೇಕು, ಇದು ಸಮಾಧಾನ ಆಗುತ್ತೋ ಏನಿಲ್ಲ, ಅದಾಗುತ್ತೋ ಏನಿಲ್ಲ, ಕೇಳ್ಬೇಕಿಲ್ಲ ನನಗೂನು.
ಹಾ. ಅಂದ್ರ ಗಣಪತಿ ನನ್ನೊಂದ್ ಕ್ವಶನ್ ರೀ ನಿಮ್ಗ, ಈ ತರ ಎಲ್ಲಾ ನಿಮ್ಗ್ ಡಿಜೆ ಹಚ್ಚಿ ಮಾಡ್ತಾರ, ಮತ್ತೆ ಇಷ್ಟೆಲ್ಲಾ ವಿಜೃಂಭಣೆಯಿಂದ ಅವ್ರಿಗೆ ಊಟ ಹಾಕ್ತಾರ, ಇವ್ರಿಗೆ ಅನ್ನ ಪ್ರಸಾದ ಇಡ್ತಾರ, ಅದು ಮಾಡ್ತಾರ ಇದು ಮಾಡ್ತಾರ, ಇಷ್ಟು ಗ್ರ್ಯಾಂಡ್ ಆಗಿ ಎಲ್ಲಾ ಮಾಡ್ತಾರಲ್ಲ, ಇದು ಮಾಡೋದ್ ಇಷ್ಟನಾ?
ಹಾ,
ಇಷ್ಟೆಲ್ಲಾ ಮಾಡಪ್ಪಲ್ಲಿಂದ ನಿಮಗ್ ಸಿಂಪಲ್ ಆಗಿ ಕೂಡ್ಸಿ ಒಂದ್ ಬಡ ಕುಟುಂಬನ ಅದನ್ನೇ ಒಂದ್ 10-5 ರೂಪಾಯಿ ಅವ್ರಿಗೆ ಕೊಟ್ಟು ಅವ್ರಿಗೆ ಒಂದ್ ಜೀವನಕ್ ದಾರಿ ಮಾಡಿ ಕೊಡೋದು ಬೆಟ್ರನ? ನಿಮ್ಗೆ ಹೆಂಗ್ ಅನ್ಸುತ್ರಿ?
ಸರಳ ಮಾಡ್ರಮ್ಮ.
ಹಾ
ಈಗ ಮೂರ್ತಿ ತಂದ್ ಕೂಡಿಸ್ತೀರಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಅದಕ್ಕೆ 50ರಿಂದ 1 ಲಕ್ಷ ಇರ್ತೈತಿ.
ಹಾ ಹಾ
ಆ ಬ್ಯಾಡ, ಒಂದ್ ಮಣ್ಣಿನ ಗಣಪತಿ ತಂದು ಕೂಡಿಸ್ರಿ.
ಹಾ
ಡಿಜೆ ನೀವು ಲಕ್ಷ ರೂಪಾಯಿನೋ 2 ಲಕ್ಷ ರೂಪಾಯಿ ಕೊಟ್ಟಿರ್ತೀರಿ, ಬ್ಯಾಡ.
ಹಾ
ಅದೇ 1 ಲಕ್ಷ 2 ಲಕ್ಷ ಒಳಗೆ ಒಂದು 10 ಕುಟುಂಬ ಬದುಕ್ತಾವ. ಈ ಡೊಳ್ಳಿನ ಕಲಾವಿದ್ರು ಕರೆಸ್ರಿ, ಈ ಕೋಲಾಟ ಕಲಾವಿದ್ರು ಕರೆಸ್ರಿ, ಈ ಸಂಗ್ಯಾಬಾಳ ಕಲಾವಿದ್ರು ಕರೆಸ್ರಿ, ಸಣ್ಣ ಆಟ ದೊಡ್ಡ ಆಟ ಅವ್ರಿಗೆ ಕರೆಸ್ರಲ್ಲ, 10 ಕುಟುಂಬ ಬದುಕ್ತಾವ.
ಹಾ ಹಾ ಹಾ.
ಇಟ್ಟೆಲ್ಲ ನಿಮ್ಗೆ ಯಾಕೆ ಮಾಡ್ತೀರಿ ಇದು?
ಅದನ್ನೇ ಅಂತೀನ್ರಿ. ಯಾಕಂದ್ರ ಈಗಿನ ಜನ ಹೆಂಗ್ ವಿಚಾರ ಮಾಡ್ತಾ ಗೊತ್ತೇನ್ರಿ, ಜಸ್ಟ್ ಈಗ ಅವಾಗಿಂದ ಅಷ್ಟೇ ವಿಚಾರ ಮಾಡಿ ಅಜ್ರಾಮರಿಂದ ಮಾಡಿ ಕಳ್ಸ್ಬೇಕು ಅಂತ ಅಂತಾರ. ಅಂದ್ರ ನನ್ನ ಉದ್ದೇಶ ಏನಂತಂದ್ರ, ಎಷ್ಟೋ ಕಲಾವಿದರ ಅದಾರ, ಅವ್ರಿಗೊಂದ್ ಅವರಿಂದ ಈಗ ಒಂದ್ ಫಂಕ್ಷನ್ ಇಂದ ಒಂದ್ ಪ್ರೋಗ್ರಾಮ್ ಇಟ್ಕೊಂಡಿರ್ತಾರಲ್ಲ, ಅದರಿಂದ ಎಷ್ಟೋ ಹೊಟ್ಟಿಗಳು ಬದುಕ್ತಿರ್ತಾವ, ಅದಕ್ಕೊಂದ್ ದಾರಿ ಮಾಡಿ ಕೊಡೋದ್ ಬೆಟ್ರ ಅಂತ ನಂಗ ಅನ್ಸ್ತಿರ್ತದ್ರಿ.
ಹಾಮ, ಈಗ ನೀನು ಈಗ ಅಂದ್ರೆ ನೀ ಏನ್ ಕೆಲಸ ಮಾಡ್ತೀಯಮ್ಮ?
ನಾನು ಒಬ್ಬ ಸಿಂಗರ್ ಅದೇನ್ರಿ.
ಹಾ, ಸಿಂಗರ್ ಇದಿ. ನೀ ಬಂದ್ ಹಾಡ ಹಾಡಿದ್ರೆ ನಿನಗಂತೇಳಿ ಒಂದಿಷ್ಟು ಅಮೌಂಟ್ಸ್ ಕೊಟ್ರೆ ನಿನ್ ಜೀವನ ಸಾಗುತ್ತಲ್ಲ.
ಹಾ ಹಾ ಹಾ, ಜೀವನ ಸಾಗತ್
ಮತ್ತೆ ಇಂಥ ಕೆಲಸ ಆಗ್ಬೇಕಾ ಆಗ್ಬಾರ್ದ?
ಆಗ್ಬೇಕ್ರಿ. ಅದನ್ನ ಹೇಳತ್ತೀನಿ ನಾನು. ಈಗ ಡಿಜೆ ತರ್ಸಿ 2 ಲಕ್ಷ ರೂಪಾಯಿ ಕೊಟ್ಟು ಡಿಜೆ ತರ್ಸಕ್ಕಿಂತ ಬರೇ ನಾವ್ ಒಂದ್ 30,000 ರೂಪಾಯಿ ಕೊಟ್ಟು ಒಂದಿಷ್ಟು ಕಲಾವಿದ್ರಿಗೆ ಕರೆಸಿ ಒಂದ್ ಮಾಡಿದ್ರ ಅದು ಡಿಜೆ ಆಗಿನ ಪುರ್ತಕ ಅದು ಚಂದ ಅನಸ್ತ. ಬಟ್ ಒಂದ್ ಕಲಾವಿದ ಬಂದು ಈ ತರ ಮಾಡಿ ಕೊಟ್ರ, ಏ ಇಂಥವ್ರ್ ಬಂದು ಈ ತರ ಮಾಡಿದ್ರಪ್ಪ, ಅವ್ರಿಗ್ ಒಂಥರ ಖುಷಿ ಇರುತ್ತ, ಪಬ್ಲಿಕ್ ಒಂದ್ ಜರ ನಿಂತ್ ನೋಡ್ತಾ. ಇಲ್ಲಿ ಡಿಜೆ ಹತ್ತಿರ ಹುಡುಗರಷ್ಟೇ ಡ್ಯಾನ್ಸ್ ಮಾಡ್ಬೇಕು, ಹುಡುಗರಟ್ಟೆ ನೋಡ್ಬೇಕು, ಹುಡುಗರಟ್ಟೆ ಇದು ಮಾಡ್ಬೇಕು. ಅದನ್ನೇ ಒಂದ್ ಸ್ವಲ್ಪ ಕಲಾವಿದರಿಗೆ ಕರ್ಸಿದ್ರ ಎಲ್ರು ನೋಡ್ಬೋದಲ್ಲ, ಹೆಣ್ಮಕ್ಳು ನೋಡ್ಬೋದು, ಅಜ್ಜ ತಾತನೂ ನೋಡ್ಬೋದು, ಅಪ್ಪ ಅಮ್ಮನು ಬಂದ್ ಕೂತ್ ನೋಡ್ಬೋದು, ಅವ್ರ ಮನ್ಸಿಗೂ ನೆಮ್ಮದಿ ಸಿಗ್ಬೋದು, ಅವ್ರಿಗೆ ಒಂದ್ ಸ್ವಲ್ಪ ಖುಷಿ ಆಗ್ಬೋದಲ್ಲ ಅಂತ ನಾನ್ ಅಂತೀನ್ರಿ.
ಬರ್ಲಿ ಅಮ್ಮ, ಬುದ್ಧಿ ಬರ್ಲಿ, ಎಲ್ಲರಿಗೂ ಬುದ್ಧಿ ಬರ್ಲಿ. ವಿದ್ಯಾ ಬುದ್ಧಿ ಹೇಳ ಗುರು ನಾ ಮತ್ತೆ ಹೇಳಿದ್ದೆ ನಾನು, ವಿದ್ಯೆ ಅಧಿಪತಿ ಅಂತೇಳಿ.
ಹಾ
ನನ್ನ ಶಿಷ್ಯರೆಲ್ಲ ನೀವೆಲ್ಲ ಡ್ಯಾನ್ಸ್ ಮಾಡೋರು, ನನ್ನ ಒಂದು ಅಭಿಮಾನಿಗಳೆಲ್ಲ ನೀವೆಲ್ಲ.
ಹಾ ಹಾ ರೀ, ಅಭಿಮಾನಿ.
ಮತ್ ನಿಮ್ ಬುದ್ಧಿ ಎಲ್ಲಿಟ್ರಿ?
ಅದನ್ನೇ ಅಂತೀನ್ರಿ ನಾನು ಹೇಳೋದ್ ಇಷ್ಟೇ ಜನರಿಗೆ ಏನಂತ ಅಂದ್ರ, ಡಿಜೆ ತರ್ಸಂಗಿನ್ ಡಿಜೆ ತರ್ಸ್ರಿ ಬೇಡ ಅಂತನಲ್ಲ, ಬಟ್ ಇನ್ನು ಕೆಲವೊಂದು ಫ್ಯಾಮಿಲಿ ನಿಮ್ಮಿಂದ ಒಂದಿಷ್ಟು ಫ್ಯಾಮಿಲಿ ಬದುಕಿರ್ತಾವ, ಅದಕ್ಕೊಂದ್ ಅವಕಾಶ ಮಾಡಿಕೊಡ್ರಿ ಅಂತ ಹೇಳ್ತೀನಿ ನಾನು.
ಈಗ ನೋಡಮ್ಮ, ಈಗ ಏನು janapada ಗೀತೆ, ಇನ್ನೊಂದ್ janapada ಗೀತೆ ಹಾಡು ನೋಡಮ್ಮ.
ಹಾ,
ಯಾವ್ದು ಹಸ್ತ್ರಿ ಹೇಳು ನೋಡೋಣ.
ಇನ್ನೊಂದ್ janapada ತಂದರ ಬಂದರ ಮಾಮನ ಬುಲೆಟ್ ಗಾಡಿ ರೀ, ಬಂದರ ಮಾಮನ ಬುಲೆಟ್ ಗಾಡಿ, ಹಾ ಪಡ್ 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 ಅಂತ ಅದು ನಮ್ ಪರ್ಸೋಣನ್ ಸಾಂಗ್.
ಹಾ ಹಾ, ಸರಿ, ಅವ ಏನೋ ಬುಲೆಟ್ ಗಾಡಿ ತಗೊಂಡ.
ಹಾ.
ನನ್ನ ಗಾಡಿ ಯಾವ್ದು?
ನಿಮ್ದು ಆನೆ ಅದಲ್ರಿ, ಅಂಬಾರಿ ನಿಮ್ದು.
ನನ್ನ ಗಾಡಿ ಯಾವ್ದಮ್ಮ?
ಅಂಬಾರಿ ಅದಲ್ರಿ ನಿಮ್ದು.
ನಂದು ವಾಹನ ಯಾವುದು?
ಆಣಿ ಅಲ್ರಿ ನಿಮ್ದು.
ಎಲ್ಲಮ್ಮ, ನನ್ನ ವಾಹನ ಇಲಿಯಮ್ಮ, ಮೂಷಿಕ.
ಹಾ, ಹೌದ್ರಿ. ಹಾ ರೀ. ಹಾ ರೀ.
ನನ್ನ ಅಂದ್ರ ನಾ ಏನ್ ಹಾಡ್ಬೇಕು? ಬಂದೆ ಬಂದೆ ನಾನು ಇಲಿಯ ಮೇಲೆ ಬಂದೆ ಅಂತ ಹಾಡ್ಬೇಕನ?
ಏನ್ ಮಾಡದ್ರಿ ಈಗ ಜನ್ರೇಷನ್ ಹೆಂಗೆ ಅದಲ್ರಿ, ಮತ್ತೆ ಏನ್ ಮಾಡೋದ್ ಹೇಳ್ರಿ.
ಎಲ್ಲ ಅದು ಇಟ್ಟೆಲ್ಲ ಬಂದು ಮಾತಾಡಕತ್ತೀವಿ, 15-20 ನಿಮಿಷ ಆಯ್ತು, ಇನ್ನೂ ಆದ್ರೂ ಚಾ ತರಲಾಗ್ಯಾರ. ನಂದು ಹೊಟ್ಟೆ ರೀ.
ಸರ್, ಒಂದ್ ಚಾ, ಎರಡ್ ಚಾ ತಂದ್ ಕೊಡ್ರಿ ಸರ್, ಎರಡ್ ಚಾ ತಂದ್ ಕೊಡ್ರಿ.
ನೀವೇ ನನ್ನ ಹಿಂಗ್ ಹಿಂಸೆ ಮಾಡಾಕತ್ತೀರಿ.
ಇಲ್ಲ ಸರ್, ಆ ತರ ತಿಳ್ಕೊಬೇಡಿ.
ಹಿಂಗ ಮನ್ಸ್ ಚಾ ಬಿಡಾತು, ಬೆಲ್ಲದ ಚಾ.
ಹಾ ಸರ್,
ನೀವೇನು ತರಿಸ್ಲಾರ್ದ ಇದು ಮಾಡಿದ್ರೆ ಮಾಡಾಕ್ತಿರಿ, ಮತ್ತೆ ಹೆಂಗಿದ?
ಇಲ್ಲ ಸರ್, ಹೇಳಿದೀನಿ ತಂದ್ ಕೊಡ್ತಾ ಅಂತ ಅಂದಾರ್ರಿ.
ಮತ್ತೆ ಏನಾರ ಡೌಟ್ಸ್ ಐತೆ?
ಇಲ್ಲ ಸರ್, ಡೌಟ್ ಏನಿಲ್ಲ, ಬಟ್ ಇದನ್ನೇ ಇರೋದು ನನ್ಗ ಕನ್ಫರ್ಮ್ ಮಾಡ್ಕೊಂಡೆ. ನಿಮ್ಗೂ ಮಕ್ಳ ಅದಾವ ಇಲ್ಲೋ ನಮ್ಗೆ ಇದೆಲ್ಲ ಗೊತ್ತಿರ್ಲಿಲ್ಲ ರೀ. ಅಂದ್ರ ಹಾ,
ಇಲ್ಲ, ಮಕ್ಳು ಅದಾವ, ಎರಡ್ ಅದಾವ, ಒಬ್ರು ಶುಭ ಮತ್ತು ಲಾಭ ಅಂತ ಇಬ್ರು ಮಕ್ಳು ಅದಾರ, ಮತ್ತೆ ಇಬ್ರು ಹೆಂಡ್ರ ಅದಾವ.
ಅಂದ್ರ
ಇದು ಯಾವ್ದು ಮುಚ್ಚುಮರೆ ಇಲ್ಲ.
ನಿಮ್ಗೂ ಕಷ್ಟ ಸುಖ ಇರುತ್ತಲ್ರಿ, ಯಾಕಂದ್ರ ಮನುಷ್ಯನಿಗಷ್ಟೇ ಕಷ್ಟ ಸುಖ ಇರಲ್ಲ, ದೇವ್ರಿಗೂ ಕಷ್ಟ ಸುಖ ಇರುತ್ತಲ್ರಿ, ಅದ್ರಗೋಸ್ಕರ ಕೇಳ್ದೆ ನಾನು.